ಹೆಸರು ಮಾರಪ್ಪ ಬೀರಲಿಂಗಿ ಅಂತ, ರೇಷ್ಮೆ ಉಪನಿರ್ದೇಶಕರು, ಚಿತ್ರದುರ್ಗ ಜಿಲ್ಲೆ. ದಿನಾಂಕ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಚಿತ್ರದುರ್ಗ ಜಿಲ್ಲೆಯಲ್ಲಿ ಕೇಂದ್ರ ರೇಷ್ಮೆ ಸಂಶೋಧನೆ ಸಂಸ್ಥೆ ಮತ್ತು ತರಬೇತಿ ಸಂಸ್ಥೆ ಮತ್ತು ಕರ್ನಾಟಕ ರಾಜ್ಯ ರೇಷ್ಮೆ ಇಲಾಖೆ ವತಿಯಿಂದ ಆ ಸದರಿ ದಿನಾಂಕದಂದು ನಾವು ಇಲ್ಲಿ ರೇಷ್ಮೆ ಕೃಷಿ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ರೇಷ್ಮೆ ಕೃಷಿ ಮೇಳದಲ್ಲಿ ಸಾಕಷ್ಟು ರೈತರಿಗೆ ಮಾಹಿತಿ ಕೊಡುವಂಥ ವಿಷಯ ಇರುತ್ತೆ. ರೈತರು ತಾವು ಈ ಇದರಲ್ಲಿ ಸಮ್ಮೇಳನದಲ್ಲಿ ಭಾಗವಹಿಸಬೇಕಂತ ತಮ್ಮಲ್ಲಿ ಕೋರ್ತಾ, ಈ ಎಲ್ಲ ಥರದ್ದು ಅಂದರೆ ತಾಂತ್ರಿಕ ಮಾಹಿತಿ ಕೊಡುವುದು ಇರ್ಬೋದು, ಅಥವಾ ರೇಷ್ಮೆ ಹುಳುದ ಬಗ್ಗೆ ಆಗಿರ್ಬೋದು, ತೋಟಗಾರಿಕೆ ಬಗ್ಗೆ ಇರ್ಬೋದು, ತೋಟ ನಿರ್ವಹಣೆ ಕುರಿತು, ಅಥವಾ ರೇಷ್ಮೆ ಹುಳುದ ಬಾಧೆಗಳಿರ್ಬೋದು, ಏನಾದರೂ ರೋಗ ರುಜಿನಗಳಿರ್ಬೋದು, ಅದರ ಬಗ್ಗೆಯೂ ಕೂಡ ಸಾಕಷ್ಟು ಮಾಹಿತಿಯನ್ನು ಪಡ್ಕೋಬೇಕು. ತಾವೆಲ್ಲ ರೈತರು ಈ ಒಂದು ಸಂಸ್ಥೆಯಲ್ಲಿ ಭಾಗವಹಿಸಬೇಕಂತ ತಮ್ಮಲ್ಲಿ ಕೋರ್ತಾ ಇದ್ದೀನಿ. ಸುಮಾರು ಹದಿನೈದರಿಂದ ಇಪ್ಪತ್ತು ಮಳಿಗೆಗಳು ಒಂದು ಅಲ್ಲಿ ಒಂದು ಒಂದು ದಿವಸ ಇರುತ್ತೆ. ಅದರ ಅದರ ಒಂದು ಸದುಪಯೋಗ ರೈತರು ಪಡ್ಕೋಬೇಕು. ಸುಮಾರು ರಾಜ್ಯಾದ್ಯಂತ ಸುಮಾರು ಒಂದು ಸಾವಿರ ಜನ ಸೇರುವ ಹಂತ ಹಂತದಲ್ಲಿ ಈ ಒಂದು ಅವತ್ತು ಈ ಸಮಾವೇಶ ನಡೆಯುತ್ತೆ. ದಯವಿಟ್ಟು ಈ ರೈತರೆಲ್ಲ ಭಾಗವಹಿಸಿ ಇದರ ಸದುಪಯೋಗ ಪಡ್ಕೋಬೇಕು ಅಂತ ತಮ್ಮಲ್ಲಿ ಕೋರ್ತೇನೆ.
ನಮಸ್ಕಾರ, ನನ್ನ ಹೆಸರು ಶ್ರೀನಿವಾಸಲು ಅಂತೇಳಿ, ಸೈಂಟಿಸ್ಟಾಗಿ ಸಂಶೋಧನಾ ವಿಸ್ತರಣಾ ಕೇಂದ್ರ ಚಿತ್ರದುರ್ಗದಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಈ ಒಂದು ನಿಮ್ಮ ನನ್ನ ಮೂಲಕ ಹೇಳೋದೇನೆಂದರೆ, ನಾವು ಚಿತ್ರದುರ್ಗದಲ್ಲಿ ರೇಷ್ಮೆ ಕೃಷಿ ಮೇಳನ ಆಯೋಜನೆ ಮಾಡ್ತಾ ಇದ್ವಿ. ಡಿಸೆಂಬರ್ ಇಪ್ಪತ್ತನೇ ತಾರೀಕು ಎಸ್ ಜಿ ಕಲ್ಯಾಣ ಮಂಟಪ, ಚಳ್ಳಕೆರೆ ರೋಡಲ್ಲಿ. ಇಲ್ಲಿ ಮುಖ್ಯವಾಗಿ ನಾವು ವಿವಿಧವಾದ ಎಕ್ಸಿಬಿಷನ್ ಸ್ಟಾಲ್ಸನ್ನು ಹಾಕ್ತಾ ಇದ್ದೀವಿ. ಒಂದು ರೇಷ್ಮೆ ಒಂದು ಬೆಳೆಯನ್ನು ಬೆಳೀಲಿಕ್ಕೆ ಯಾವ್ಯಾವ ನಮಗೆ ವಸ್ತುಗಳು ಬೇಕು, ಯಾವ ಔಷಧಿಗಳನ್ನು ಉಪಯೋಗಿಸ್ತೀವಿ, ಮತ್ತು ವಿವಿಧ ತಳಿಗಳು ಯಾವ ಅಭಿವೃದ್ಧಿ ಮಾಡಿಸಿದ್ದಾರೆ ಕೇಂದ್ರ ಸಂಶೋಧನಾ ಕೇಂದ್ರದಿಂದ, ಮೈಸೂರಿಂದ, ಮತ್ತು ಯಾವ ಹೊಸ ತಳಿಗಳು ಬಿಡುಗಡೆ ಮಾಡ್ತೀವಿ. ಅದಲ್ಲದೆ ವಿವಿಧ ಸ್ಟಾಲ್ಗಳಲ್ಲೂ ಬೇರೆ ಬೇರೆ ನಮ್ಮ ಕರ್ನಾಟಕ ಭಾಗದಿಂದ ಬಂದು ಅಲ್ಲಿ ಒಂದು ಡಿಸ್ಪ್ಲೇ ಮಾಡಿರ್ತಾರೆ. ಅದು ಮೀರಿ ನಮ್ಮ ಒಂದು ನಲವತ್ತು ಸೈಂಟಿಸ್ಟು ನಮ್ಮ ಈ ಮೈಸೂರು ಇನ್ಸ್ಟಿಟ್ಯೂಟಿಂದ ಇಲ್ಲಿ ಬಂದು ತಾಂತ್ರಿಕ ಮಾಹಿತಿಯನ್ನು ಸಂಪೂರ್ಣವಾಗಿ ನಿಮಗೆ ತಾಂತ್ರಿಕ ಮಾಹಿತಿ, ಒಂದು ರೇಷ್ಮೆ ಸಾಗಾಣಿಕೆ ಮಾಡಬೇಕಂದ್ರೆ ಮೊದಲಿನಿಂದ ಝೀರೋದಿಂದ ನಾವು ಎಂಡ್ ಅಂತ ಹೇಳ್ತೀವಿ, ಇಪ್ಪತ್ತ್ಮೂರು ದಿನದಲ್ಲೇ ನೀವು ಯಾವ್ಯಾವ ಕ್ರಮಗಳನ್ನು ತಗೋಬೇಕು, ಒಂದು ಉತ್ತಮವಾದ ಬೆಳೆ ತೆಗಿಬೇಕಂದ್ರೆ ಏನು ತಾಂತ್ರಿಕಗಳನ್ನ ನೀವು ಅಳವಡಿಸ್ಕೋಬೇಕು, ಇದೆಲ್ಲ ಸಂಪೂರ್ಣ ಮಾಹಿತಿ ಸಿಗುತ್ತೆ. ನನ್ನ ಕಡೆಯಿಂದ, ನಮ್ಮ ಸಂಸ್ಥೆ ಕಡೆಯಿಂದ ನಾನು ಕೇಳೋದೇನೆಂದರೆ, ಬನ್ನಿ ಈ ಒಂದು ಕೃಷಿ ಮೇಳದಲ್ಲಿ ಭಾಗವಹಿಸಿ ಉತ್ತಮವಾದ ಮಾಹಿತಿಯನ್ನು ತಗೊಂಡು ನಿಮ್ಮ ಒಂದು ಆರ್ಥಿಕವನ್ನು ಇನ್ನೂ ಹೆಚ್ಚು ಮಾಡ್ಕೋಬೇಕು ಅಂತೇಳಿ ಕೋರ್ತಾ ಈ ಒಂದು ನಾಲ್ಕು ಮಾತು ಹೇಳಿ ನಾನು. Thank you.
ಈ ರೇಷ್ಮೆ ಕೃಷಿ ಮೇಳ ನಡೆಯುವ ಸ್ಥಳ ಬಂದು ಎಸ್ ಜಿ ಕಲ್ಯಾಣ ಮಂಟಪ, ಚಳ್ಳಕೆರೆ ರೋಡು, ಚಿತ್ರದುರ್ಗ. ದಯವಿಟ್ಟು ಅಲ್ಲಿ ಬಂದು ಎಲ್ಲರೂ ಭಾಗವಹಿಸ್ಬೇಕಂತ ಕೋರ್ತಾ ಇದ್ದೀನಿ.
ನಮಸ್ತೆ ರೈತ ಬಾಂಧವರೇ, ನಾನು ನಿಮ್ಮ ಕಿರಣ್ ಕುಮಾರ್ ಮಾಡುವ ನಮಸ್ಕಾರಗಳು. ಎಲ್ಲ ರೇಷ್ಮೆ ಬೆಳೆಗಾರರಿಗೆ ಇಲ್ಲಿದೆ ಸುವರ್ಣಾವಕಾಶ. ದಿನಾಂಕ ಇಪ್ಪತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎಸ್ ಜೆ ಕಲ್ಯಾಣ ಮಂಟಪ, ಚಳ್ಳಕೆರೆ ರಸ್ತೆ, ಚಿತ್ರದುರ್ಗ ರೇಷ್ಮೆ ಕೃಷಿಯ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ರೈತರು ಇದನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ತಿಳಿಸುತ್ತಿದ್ದೇನೆ. ಧನ್ಯವಾದಗಳು.